ಜನ ಬಹಳನೇ ವೇಟ್ ಮಾಡ್ತಾ ಇರೋದು ಈ ಒಂದು ಪ್ರಾಜೆಕ್ಟ್, ಈ ಧಾರಾವಾಹಿಗಾಗಿ. ಕರ್ಣ ಸೀರಿಯಲ್ ಅತಿ ಶೀಘ್ರದಲ್ಲಿ ಶುರುವಾಗುತ್ತೆ ಅಂತ ಪ್ರೋಮೋವು ಕೂಡ ರಿಲೀಸ್ ಆಗಿದ್ದು, ಕರ್ಣ ಧಾರಾವಾಹಿಯನ್ನ ನೋಡ್ಬೇಕು ಅಂತ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ Kiran raj ಮತ್ತೆ ಭವ್ಯ ಅವರು ಪ್ರಮುಖ ಪಾತ್ರವನ್ನ ನಿಭಾಯಿಸಿದ್ದಾರೆ. ಹೀರೋ ಮತ್ತು ಹೀರೋಯಿನ್ ಡಾಕ್ಟರ್ ಪಾತ್ರವನ್ನ ಫಾರ್ the first time ಇಬ್ರು ಸಹ ಮಾಡ್ತಾ ಇರೋದು ಬಹಳಷ್ಟು ನಿರೀಕ್ಷೆಯು ಕೂಡ ಹೆಚ್ಚಿದೆ. ನೀವು ಕೂಡ ನೋಡುತ್ತೀರಾ, ನಿಮ್ಗೂ ಕೂಡ ಇಷ್ಟನ ಭವ್ಯ ಅವರು? ಬಿಗ್ ಬಾಸ್ ಬಳಿಕ ಈ ಒಂದು ಪ್ರಾಜೆಕ್ಟ್ ಇವರಿಗೆ ಸಿಕ್ಕಿದೆ. ಈ ಒಂದು ಪ್ರಾಜೆಕ್ಟ್ಗೆ Kiran raj ಅವರು ಕೂಡ ಅಪ್ರೋಚ್ ಮಾಡ್ತಾರೆ. ಅವ್ರಿಗೂ ಕೂಡ ಕತೆ ಇಷ್ಟವಾದಂತಹ ಕಾರಣ ಅವರು ಕೂಡ ಈ ಒಂದು ಧಾರಾವಾಹಿ ಪ್ರಾಜೆಕ್ಟ್ ಮಾಡೋಕೆ ಒಪ್ಕೊಳ್ತಾರೆ. ಈಗಾಗಲೇ ಪ್ರೋಮೋ ಆಗಿರ್ಬೋದು, ಫೋಟೋ ಶೂಟ್ಗಳೆಲ್ಲವೂ ಕೂಡ ನಡೆದಿದೆ. ಧಾರಾವಾಹಿಯ ದಿನಾಂಕ ಯಾವಾಗ ಪ್ರಸಾರವಾಗುತ್ತೆ, ಸ್ಟಾರ್ಟ್ ಆಗುತ್ತೆ ದಿನ ಕೂಡ ರಿವೀಲ್ ಆಗಿಲ್ಲ. ಅತಿ ಶೀಘ್ರದಲ್ಲಿ ಅದನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಭವ್ಯ ಮತ್ತೆ Kiran raj ಅವರ ಕಾಂಬಿನೇಷನ್ ಅಲ್ಲಿ ಮತ್ತೆ ಈ ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ದೊಡ್ಡ ದೊಡ್ಡ ಸ್ಟಾರ್ಸ್ಗಳು, ಹಿರಿಯ ಕಲಾವಿದರು ಕೂಡ ಈ ಧಾರಾವಾಹಿಯಲ್ಲಿ ನಡೆಸ್ತಾ ಇದ್ದಾರೆ. ಉತ್ತಮವಾದಂತಹ ಕತೆ. Kiran raj ಅವರು ಶ್ರೀಮಂತ ಮನೆತನದವರು, ಯಾವ ರೀತಿ ಇರುತ್ತೆ, ಡಾಕ್ಟರ್ ಆಗಿರ್ತಾರೆ. ಸೊ ಯಾವ ರೀತಿ ನಡೆದುಕೊಂಡು ಹೋಗುತ್ತೆ ಪ್ರಾಜೆಕ್ಟ್, ಕತೆ ಯಾವ ರೀತಿ ಇರುತ್ತೆ, ಮೊದಲವಾರ ಯಾವ ರೀತಿ ಓಪನಿಂಗ್ ತೆಗೆದುಕೊಳ್ಳುತ್ತೆ, ಎಲ್ಲವನ್ನು ಕೂಡ ಕಾದು ನೋಡ್ಬೇಕು. ನೀವು ಕೂಡ ನೋಡ್ತೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.